ಇವತ್ತು ಹತ್ಯಾಳು ನರಸಿಂಹಸ್ವಾಮಿ ಬೆಟ್ಟಕ್ಕೆ ಹೋಗಿದ್ವಿ. ಸುಮಾರು ಮೇಲ್ಕತ್ಲಿಕ್ಕೆ ಒಂದು 2 ಕಿಲೋಮೀಟ್ರ್ ದೂರ ಐತೆ. ಕಾಲ್ನಡಿಗೆನಲ್ಲೇ ಹತ್ತಣ ಅಂತೇಳಿ ನಾನು ನನ್ನ ಗೆಳೆಯ ಕವಿ ಫಿನಿಕ್ಸ್ ರವಿ ಒಟ್ಟಿಗೆ ಹತ್ತುತ್ತಾ ಹೋದ್ವಿ. Betta ಹತ್ತುತ್ತಾ ಹತ್ತುತ್ತಾ ಒಳ್ಳೊಳ್ಳೆ ಗಿಡ ಮರ ಬಳ್ಳಿ ಸಸ್ಯಗಳನ್ನು ಹುಲ್ಲುಗಳನ್ನು ನೋಡ್ತಾ ಹೋದ್ವಿ. ಭಾಳ ಶ್ರೀಗಂಧದ ಮರ ಇದ್ದಾವೆ, ಬ್ಯಾಟೆ ಗಿಡ, ಬೀಟೆ ಗಿಡ ಅಸಂಖ್ಯ.
ಹಾಂ, ಅದೇ ತಿನ್ಕೊಂಡು ತಿನ್ನು.
ಅಲ್ಲಿ ಕಾಡು ಬಿಕ್ಕೆ ಗಿಡ ಕೂಡ ಇತ್ತು. ಅದರಲ್ಲಿ ಕಾಯನ್ನು ಕಿತ್ಕೊಂಡು ನಮ್ಮ ಕವಿ ಫಿನಿಕ್ಸ್ ರವಿ ಜೊತೆ ತಿಂತ ಮಾತಾಡ್ತಾ ಇದ್ದೀವಿ. ಕೈಯಲ್ಲೇ ಹಿಂಗಂತ ಅಂತಾರೆ.
ಇದು ಹಣ್ಣಾಗಿಲ್ಲ, ಇದು ಕಾಯಿ.
ಹಾಂ ಹಾಂ ಹಾಂ
ಕಾಯಿ ಆದ್ಮೇಲೆ ಸೀಬೆ ಹಣ್ಣು ಥರನೇ ಒಳಗೆ ಮೆದುವಾಗ್ತದೆ.
ಹಾಂ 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 ಹಾಂ. ಟೇಸ್ಟು
ಟೇಸ್ಟು ಇದು ಕಾಯಿ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಸಿಹಿ, ಸ್ವಲ್ಪ ಒಗರಿದೆ.
ಹಾಂ ಹಾಂ ಹಾಂ
ಸೀಬೆ ಹಣ್ಣು ಹೆಚ್ಚು ಕಮ್ಮಿ ಹಿಂಗೆ ಇರುತ್ತೆ.
ಹಾಂ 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 ಹಾಂ.
ಸೀಬೆಹಣ್ಣು ಕಾಯಲ್ಲಿ ಹಾಗೇ ಇರುತ್ತೆ.
ಹಣ್ಣಾದರೆ ಬೇರೆ ಟೇಸ್ಟ್ ಇರುತ್ತೆ.
ಟೇಸ್ಟೇ ಚೇಂಜ್ ಆಗುತ್ತೆ, ಸಿಹಿ ಬರುತ್ತೆ, ಸಂಪೂರ್ಣ ಸಿಹಿ.
ಹಾಂ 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 ಹಾಂ.
ಮತ್ತು ಅದರದೇ ಆದ ಸುವಾಸನೆ ಇದೆ ಟೇಸ್ಟಲ್ಲೂ ಕೂಡ.
ನಿಜಕ್ಕೂ ಈ ಫಿನಿಕ್ಸ್ ರವಿ ಆ ಹಣ್ಣಿನ ಸುವಾಸನೆ ಹೇಳೋದು ನೋಡಿದರೆ ನನಗೆ ಅವನ ಪದ್ಯದಲ್ಲೂ ಒಳ್ಳೆ ಸುವಾಸನೆ ಇರ್ತದಲ್ಲಪ್ಪ ಅಂತ ಅನಿಸಿ ಒಂದು ನಿನ್ನ ಪದ್ಯ ಹೇಳಪ್ಪ, ಆ ಮರದ ಬಗ್ಗೆ ಬರೆದಿದ್ಯಲ್ಲ ಅಂತ. ಅದು ನನಗೆ ಭಾಳ ಇಷ್ಟ ಆ ಪದ್ಯ, ಹೇಳಪ್ಪ ಅಂತ ಹೇಳಿ ಕೇಳ್ಕೊಂಡೆ. ಹೇಳಿದ್ದಾನೆ, ಕೇಳಿ.
ಮರ ಹಣ್ಣು ಕೊಡುವುದು, ನೆಲವ ಹಣ್ಣಾಗಿಸಿ ಕೈಗೆ ಕೊಡುವುದು. ಹೀಗೆ ಕರುಳ ಬಳ್ಳಿ ಕತ್ತರಿಸಿಕೊಂಡು ಓಡಾಡುವ ಸಕಲಕ್ಕೂ ನೆಲವು ಮಲೆಯ ಕೊಡುವುದು.